No, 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 no.
ಬಡ್ಡಿ ಮಗುಂದ 1 ಗ್ರಾಮ್ ಚಿನ್ನ ತಗೋಬಹುದು, 90 ಎಣ್ಣೆ ತಗೋಕ್ಕಾಗೋದಿಲ್ಲ. ಅಪ್ಪ ದೇವ್ರೇ, ಮಳೆ ಚೆನ್ನಾಗಾಗಿ ಈ ಬೆಳೆ ಚೆನ್ನಾಗಾಗ್ಬಿಟ್ರೆ ಆಹಾ, ನಾನೇ ಕೋಟ್ಯಾಧೀಶ್ವರ ಆಗ್ಬಿಡ್ತೀನಿ. ಸದ್ಯ ಯಾರು ನೋಡ್ಲಿಲ್ಲಲ್ಲ.
有人，
ಏ ಎಣ್ಣೆ ಮರ ನಾನ್ ನೆಟ್ಟಿದ್ದು ಎಣ್ಣೆ ಗಿಡ. ಅಬ್ಬಬ್ಬಬ್ಬಬ್ಬಾ, ಅಯ್ಯೋ ಅಪ್ಪ ದೇವ್ರೇ, ನನ್ನನ್ನ ಲಕ್ಷಾಧೀಶ್ವರ ಮಾಡ್ಬಿಟ್ಟಲ್ಲಪ್ಪ. ಒಂದು ಪ್ಯಾಕೆಟ್ ನೆಟ್ಟಿದ್ದೆ ಇವತ್ತು. ಅಬ್ಬಬ್ಬಬ್ಬಬ್ಬಾ, ಅಪ್ಪ ದೇವ್ರೇ, ನಾನು ಲಕ್ಷಾಧೀಶ್ವರ ಆಗ್ಬಿಟ್ಟೆ, ಕೋಟಿ ಕೂಡ ಆಗ್ಬಿಟ್ಟೆ. ಆಹಾ ಆಹಾ ಅಪ್ಪ ದೇವ್ರೇ, ಕೊನೆಗೂ ಸಾರ್ಥಕ ಆಗೋದು ಕಣಪ್ಪ. ಓಹೋ, ಲಕ್ಷ ಹಾಕ್ಬಿಟ್ಟೆ, ಕೋಟಿ ಕೂಡ ಆಗ್ಬಿಟ್ಟೆ. ಓಹೋ ಓಹೋ, ಎಣ್ಣೆ ಎಣ್ಣೆ ಮರ ಬೆಳ್ಬಿಟ್ಟೆ, ಎಣ್ಣೆ ಎಣ್ಣೆ ಎಣ್ಣೆ. ಹಂಗಾರೆ ನಾನು ಎಣ್ಣೆ ಪ್ಯಾಕೆಟ್ ನೆಟ್ಟಿದ್ದು, ಎಣ್ಣೆ ಮರ ಬೆಳೆದದ್ದು ಎಲ್ಲ ಕನಸು. ಅಯ್ಯೋ ಅಯ್ಯೋ, ಎಲ್ಲ ಖಾಲಿ, ಎಲ್ಲ ಖಾಲಿ.
ಸರ್ಕಾರ ಸಾರಾಯಿ ಮಾರಿ ನಮಗೆ ಅಕ್ಕಿ ಕೊಡ್ತದೆ. ನಾವು ಅದೇ ಅಕ್ಕಿನ ಮಾರಿ ಸಾರಾಯಿ ಕುಡಿತೀವಿ. ಇದೇ ನಮಗೂ ಸರ್ಕಾರಕ್ಕೂ ಇರೋ ವ್ಯತ್ಯಾಸ. ಏನ್ ಮಾಡೋದು, ಎಲ್ಲ ಖಾಲಿ. ಅಯ್ಯೋ, ಯಾರನ್ನಪ್ಪ ಹಿಡೀನಿ ಈಗ ಎಣ್ಣೆಗೆ? ಅಯ್ಯೋ.
No, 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 no.
ಏ ನಿಲ್ಸೋ. ಏ ಅಣ್ಣ, ಏ ಅಣ್ಣ, ಯಾಕಣ್ಣ?
ಅಣ್ಣ ಅಣ್ಣ ಏನಣ್ಣ?
ಯಾಕೆ ಪೆಟ್ರೋಲ್ ಇಲ್ವಾ?
ಅಯ್ಯೋ ಅಣ್ಣ, ಗಾಡಿಲಿ ಪೆಟ್ರೋಲ್ ಐತೆ ಅಣ್ಣ, ಆದ್ರೆ ಈ ಕೀ ಇಲ್ವಣ, ಕೀ ತೀರ್ಸೋಗ್ಬಿಟ್ಟದಣ್ಣ.
ಹಾ. ಹಾ. ಆಗ ಹಾಗಾದ್ರೆ ನನ್ನ ಹತ್ರ ಕೀ ಐತೆ ನೋಡೋಣ ಒಂದು.
ಅದಕ್ಕೋಸ್ಕರ. ಹ್ಞೂ ಅಣ್ಣ. ಬೇಡ ಬಿಡೋಣ, ನೀನ್ ಯಾಕೆ ಬಿಡೋಣ, ಬೇಡ ಬಿಡೋಣ.
ಏ ಇರ್ಲಿ, ಏ ಇರ್ಲಿ ತಗೋಣ. ಏ ಇರ್ಲಿ ತಗೋಣ.
ಹೇಳ್ತೀಯ?
ಹೌದು ತಗೋಣ, ಇರ್ಲಿ. ಹಾಕೋಣ, ಇರ್ಲಿ.
ಓ, ಆನ್ ಆಗೋಯ್ತಣ್ಣ.
ನನ್ನ ಮಗನೇ ನೀನು, ನನ್ನ ಮಗನೇ ನೀನು, ನನ್ನ ಮಗನೇ,
ಅಣ್ಣ ಅಣ್ಣ ಅಣ್ಣ, ಯಾಕಣ್ಣ ಯಾಕಣ್ಣ ಯಾಕ ಅಣ್ಣ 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 ಅಣ್ಣ, ತಪ್ಪಾಯ್ತಣ್ಣ ಅಣ್ಣ, ತಪ್ಪಾಯ್ತಣ್ಣ ಅಣ್ಣ ಅಣ್ಣ, ಇನ್ನೊಂದ್ಸಲ ಮಾಡೋಣ ಅಣ್ಣ ಅಣ್ಣ ಅಣ್ಣ, ತಪ್ಪಾಯ್ತಣ್ಣ.
ನನ್ನ ಗಾಡಿನೇ ತಗೊಂಡು ನೀನು ನನಗೆ ಕೊಡ್ತೀಯಾ?
ಇಲ್ಲ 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 ಇಲ್ಲ. ನನ್ಗೆ ಹೊಡಿತೀಯ ನೀನು? ಹಾ.
No, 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 no.
ನನ್ಗೆ ಹೊಡಿತೀಯಾ ನೀನು? ಆ, ನಿನ್ಗೆ ಐತೆ ಮಾರಿ ಹಬ್ಬ ನೋಡಿದೀಯಾ? ಆ, ಏನ್ ಸುಲಭ ಅಂತ ತಿಳ್ಕೊಂಡಿದೀಯಾ?
No, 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 no.
ಹಿಂಗೆ ಹೊಡಿತ್ಯಾ? ಈಗ ನೋಡು ನನ್ನ ಮಗನ.
No, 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 no.
ಏ ಎತ್ತಲ್ಲ, ಎತ್ತ ಎತ್ತ. ಹಂಗೆ ಹೊಡಿತ್ಯಾ? ಈಗ ಈಗ ನೋಡು, ನಿನ್ಗೆ ಕೊಡ್ತೀನಿ ಮಾಂಜ. ಹಾ.
ನೀನ್ ಕೊಡುದಲ್ಲ ಮಾಂಜ, ನಾನ್ ಕೊಡ್ತೀನಿ ನೋಡಿದ್ಯಾ?
ಬಾರ ಬಾರ.
ಅಯ್ಯೋ.